207ನೆಯ ಕೋರೆಗಾಂವ್ ವಿಜಯೋತ್ಸವದ ಆಚರಣೆಯ ಪ್ರಯುಕ್ತ ಆಯೋಜಿಸಿದ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಜನಪದ ಶೈಲಿಯ ಕವನ ಸ್ಪರ್ಧೆ. ಶೀರ್ಷಿಕೆ ಶೋಷಿತರ ಐತಿಹಾಸಿಕ ವಿಜಯಸ್ತಂಭ. ಬರೆದವರು ಬಸವರಾಜ್ ಬ ತೋಟಗೇರ್, ಗದಗ್. ಮಹಾರ್ ಸೈನಿಕರ ಧೈರ್ಯ ಶೌರ್ಯದ ಸ್ತಂಭವು, ಅಸಮಾನತೆ ಅಸ್ಪೃಶ್ಯತೆ ಅಳಿಸಿದ ವಿಜಯ ಸ್ತಂಭವು, ಶೋಷಿತರು ಶೋಷಕ ಶಕ್ತಿಯ ಮೇಲೆ ಗಳಿಸಿದ ವಿಜಯವು, ಭೀಮಾ ಕೋರೆಗಾಂವ್ ಐತಿಹಾಸಿಕ ದಾಖಲೆಯ ಯುದ್ಧವು, ಶೌರ್ಯದಿಂದ ಕಾದಾಡಿ ಹುತಾತ್ಮರಾದವರಿಗೆ ಹೆಮ್ಮೆಯ ನಮನವು. 1881ರಲ್ಲಿ ಮಹಾರಾಷ್ಟ್ರದ ಪೇಶ್ವೆಯವರ ಆಡಳಿತದ ಕಾಲದಲ್ಲಿ ಮೇಲ್ಜಾತಿಯವರು ಮಲಿನವಾಗದಿರಲೆಂದು ದೌರ್ಜನ್ಯದ ಗೂಢಾದ ಸಮಯದಲ್ಲಿ ಅಸ್ಪೃಶ್ಯರ ಕುತ್ತಿಗೆಗೆ ಅಥವಾ ಮುಂಗೈಗೆ ಕರಿದಾರ ಕಟ್ಟುವುದು, ನಡುವಿಗೆ ಹಗ್ಗ ಬಿಗಿದು ಪೊರಕೆಯನ್ನು ಕಟ್ಟುವುದು, ಕೊರಳಿಗೆ ಮಣ್ಣಿನ ಮಡಿಕೆ ನೇತು ಹಾಕಿಕೊಳ್ಳುವ ಕಟ್ಟಳೆ ಇರುವುದು. ಅಮಾನವೀಯ ಕ್ರೌರ್ಯ ದೌರ್ಜನ್ಯದ ಕಟ್ಟಡಗಳಿಗೆ ನೊಂದು, ಅಮಾನವೀಯ ಕ್ರೌರ್ಯ ದೌರ್ಜನ್ಯದ ಕಟ್ಟಡಗಳಿಗೆ ನೊಂದು ಅದೆಷ್ಟೋ ಶತಮಾನದ ನೋವಿನ ಆಕ್ರೋಶದ ಬೆಂಕಿಯದು. ಮಾನವೀಯ ಮೌಲ್ಯಗಳಿಗಾಗಿ ಬೃಹತ್ ಪೇಶ್ವೆ ಸೇನೆಯನ್ನು ಕ್ಯಾಪ್ಟನ್ ಸ್ಟ್ಯಾಂಟಿನ್ನನ ಪ್ರೋತ್ಸಾಹದಿ ಅತ್ಯುತ್ಕೃಷ್ಟ ಧೈರ್ಯವನ್ನು ಶೌರ್ಯದಿಂದ ಹೋರಾಡಿ ಜಯದ ಕೇಕೆ ಹಾಕಿದರು. ಯುದ್ಧದಲ್ಲಿ ಜಯ ತಂದ 22 ಸೈನಿಕರ ಸ್ಮರಣಾರ್ಥ ಮಹಾರ್ ಸೈನಿಕರು ಪ್ರಥಮ ಗುಂಡು ಹಾರಿಸಿದಲ್ಲೇ 65 ಅಡಿ ಎತ್ತರದ ಶಿಲಾ ಸ್ಮಾರಕವ 26ನೇ ಮಾರ್ಚ್ 1821ರಂದು ನಿರ್ಮಿಸಿದ ಸ್ಮಾರಕದಿ ಹುತಾತ್ಮರಾದವರ ಹಾಗೂ ಗಾಯಗೊಂಡ ಸೈನಿಕರ ಹೆಸರು ಕೆತ್ತದೆ. ಮಾನವ ಮಾನವೀಯತೆ ಮರೆತರೆ ಮಹಾವಿನಾಶ, ಮಾನವ ಮಾನವೀಯತೆ ಅರಿತರೆ ಮಹಾವಿಕಾಸ ಎಂಬ ಪಾಠ ಕಲಿಸಿದೆ ಕೋರೆಗಾಂವ್ ಯುದ್ಧವು. ಬ್ರಿಟಿಷರ ಕಾಲದಿ ನಿರ್ಮಾಣವಾದ ವಿಜಯ ಸ್ತಂಭವು ಮಹಾರಾಷ್ಟ್ರದ ಭೀಮಾ ತೀರದ ಸಾಕ್ಷಿಯಾಗಿ ನಿಂತಿಹುದು. ಧನ್ಯವಾದಗಳು.